ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಈ ಹೆಸರೂರು ಗ್ರಾಮ. ಈ ಸ್- ಈ ಹೆಸರೂರು ಗ್ರಾಮದಲ್ಲಿರುವಂಥ ರಸ್ತೆ ನೋಡ್ಬೇಕು ನೀವು. ಆ ರಸ್ತೆನೋ ಅಥವಾ ಏನು ಸ್ವಿಮ್ಮಿಂಗ್ ಪೂಲ್ ಎನ್ನುವಂಥ ಒಂದು ಫೀಲ್ ಆಗ್ತಾ ಇದೆ.
ಈ ನಮ್ಮ ಮಕ್ಳು
ಮಳೆಗಾಲದಾಗಂತ್ರ ನಮಗ್ ಹೋಗಕ್ ಆಗೋದಿಲ್ರಿ. ಶಾಲಿ ಮಕ್ಳು ಬಾಳ ಬರಾಕ ಹೋಗಾಕ ಬಾಳ ತೊಂದ್ರಿ ಇಲ್ಲಿಂದ.
ಹಾಂ ಹಾಂ ಹಾಂ
ಅಲ್ಲಿದ್ದ ಬಿಟ್ಟು ರೌಂಡ್ ಮ್ಯಾಗ
ಗದಗ ಮತ್ತು ಕೊಪ್ಪಳ ಜಿಲ್ಲೆಯ ಮಧ್ಯದ ಮತ್ತು ತುಂಗಭದ್ರಾ ನದಿ ದಡದ ಅಂಚಿನಲ್ಲಿರುವ ಗ್ರಾಮ ಹಾಯ್ದು ಹೋಗುವ ರಸ್ತೆ ಸಂಪೂರ್ಣ ಹದಗೆಟ್ಟು ಈಜುಕೊಳವಾಗಿ ಮಾರ್ಪಟ್ಟಿದೆ. ಇದರಿಂದಾಗಿ ಆಕ್ರೋಶಗೊಂಡಿರುವ ಸಾರ್ವಜನಿಕರು, ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳಿಗೆ ನಿತ್ಯ ಹಿಡಿಶಾಪ ಹಾಕುತ್ತಿದ್ದಾರೆ.
ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಈ ಹೆಸರೂರು ಗ್ರಾಮ. ಈ ಸ್- ಈ ಹೆಸರೂರು ಗ್ರಾಮದಲ್ಲಿರುವಂಥ ರಸ್ತೆ ನೋಡ್ಬೇಕು ನೀವು. ಆ ರಸ್ತೆನೋ ಅಥವಾ ಏನು ಸ್ವಿಮ್ಮಿಂಗ್ ಪೂಲ್ ಎನ್ನುವಂಥ ಒಂದು ಫೀಲ್ ಆಗ್ತಾ ಇದೆ. ಇದೇ ರಸ್ತೆಯಲ್ಲಿ ದಿನ ಆ, ಸುಮಾರು ಆ, ಸಾವಿರಾರು ಜನ ಆ, ಬೈಕ್ ಸವಾರರು ಓಡಾಡುವಂಥ ರಸ್ತೆ ಇದು. ಯಾಕಂದ್ರೆ ಇದು ಈ ಕಡೆ ಮುಂಡರಗಿ ಮತ್ತು ಹಡಗಲಿ ರಸ್ತೆಯಿಂದ ಹಿಡಿದು ಈ ಕಡೆ ಕೊಪ್ಪಳ ಮಾರ್ಗವಾಗಿ ಹೋಗುವಂಥ ಇಲ್ಲಿ ಬರ್ತಕ್ಕಂಥ ಗ್ರಾಮಗಳಿಗೆ ಅತ್ಯಂತ ಆ, ಸೂಕ್ತವಾದ ಅಥವಾ ಆ, ಕಡಿಮೆ ಕಿಲೋಮೀಟರ್ ಅಂತರದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ, ಸ- ಕಡಿಮೆ ಹತ್ತಿರ ಆಗುತ್ತೆ ಅನ್ನುವಂಥ ದೃಷ್ಟಿಯಿಂದ ಈ ರಸ್ತೆ ಮಾರ್ಗವಾಗಿ ಸುಮಾರು ವಾಹನಗಳು, ಬೈಕ್ ಸವಾರರು ಮತ್ತು ಫೋರ್ ವೀಲ್ ಗಾಡಿಗರು, ಕಾರು ವಾಹನ ಚಾಲಕರು ಎಲ್ಲರೂ ಇದೇ ಮಾರ್ಗವಾಗಿ ಓಡಾಡಬೇಕು. ಆದರೆ ಇಲ್ಲಿರುವಂಥ ರಸ್ತೆ ನೋಡಿದ್ರೆ ನೀವು ನೋಡ್ಬೋದು, ಈ ಒಂದು ರಸ್ತೆ ದಾಟಬೇಕಾದ್ರೆ ಒಂದು ಹರಸಾಹಸ ಪಡುವಂಥ ಪರಿಸ್ಥಿತಿ ಇಲ್ಲಿಯ ಆ, ಏನು ಈ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಸ್ಥರ ಆ, ಸಮಸ್ಯೆ ಆಗಿದೆ.
ಒಂದ್ ಕಡೆ ಈಜುಕೊಳದಂತೆ ಕಾಣ್ತಿರುವ ರಸ್ತೆ, ಇನ್ನೊಂದು ಕಡೆಗೆ ಆ ರಸ್ತೆ ದಾಟಲು ಹರಸಾಹಸ ಪಡುತ್ತಿರುವ ಜನರು. ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಹೆಸರೂರು ಗ್ರಾಮದಲ್ಲಿ.
ಹಿಂಗೆ ಹಾಂ
ಕಂಟೆಲ್ಲ ಜಗ್ ಅದಾವ್ರಿ. ಇದ್ರದಂತರ ಇದು ನೀರಿನ ಗುಂಡಿ ಏಕ ಹಂಗ ನೋಡ್ರಿ, ಇದ್ರಾಗ ಅಡ್ಡಾಡಕತ್ತೈತ್ರಿ ನಾವು.
ಹಾಂ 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 ಹ್ಞೂ
ಹೌದು, ಇದು ಗದಗ ಜಿಲ್ಲೆ ಮತ್ತು ಕೊಪ್ಪಳ ಜಿಲ್ಲೆಯ ನಡುವೆ ಮತ್ತು ತುಂಗಭದ್ರಾ ನದಿ ದಡದ ಅಂಚಿನಲ್ಲಿರುವ ಗ್ರಾಮ. ಈ ಗ್ರಾಮದಲ್ಲಿ ಸಾರ್ವಜನಿಕರು ಮತ್ತು ಪ್ರಯಾಣಿಕರು ರಸ್ತೆ ದುಸ್ಥಿತಿ ಕಂಡು ಸಂಬಂಧಪಟ್ಟವರಿಗೆ ಹಿಡಿ ಶಾಪ ಹಾಕುತ್ತಿದ್ದಾರೆ.
ಒಂಚೂರು ಎಲ್ಲ
ಇಲ್ರಿ, ನಮ್ ಮಕ್ಳು ಶಾಲಿ ಬರ್ತಾರ, ದಿನ ತೊಂದ್ರೆ ಐತಿ ಇಲ್ಲಿಂದ.
ಏ ನಾವು ನಾವು
ಹೇಳಿರಿ ಇದು ಇದು ಅಷ್ಟ ಅಲ್ರಿ, ಇದು ಹಳ್ಳ ಅಷ್ಟ ಅಲ್ಲ, ನಮಗೆ ಸೀಮೆ ಮಠ ದಾರಿ.
ಈ ನಮ್ಮ ಮಕ್ಳು
ಮಳೆಗಾಲದಾಗಂತ್ರ ನಮಗ್ ಹೋಗಕ್ ಆಗೋದಿಲ್ರಿ. ಶಾಲಿ ಮಕ್ಳು ಬಾಳ ಬರಾಕ ಹೋಗಾಕ ಬಾಳ ತೊಂದ್ರಿ ಇಲ್ಲಿಂದ.
ಸಮಸ್ಯೆ ರೊಕ್ಕ ಭಾಳ ದಿನ ಆತ್ರಿ. ಆದ್ರೆ ನೀರ್ ನಿಂತ ಈಗ ಒಂದು ಎಂಟತ್ತು ತಿಂಗಳು, ಒಂದು ವರ್ಷ ಆತ್ರಿ.
ಎರಡ್ ಮೂರ್ ವರ್ಷ ಆತ್ ಬಿಡ್ರಿ ನೀರ್ ನಿಂತ.
ಹಾಂ ಹಾಂ
ಹ್ಮ್ ನೀರ್ ನಿಲ್ಲಕ್ ಹತ್ತಿ ಬಿಡತ್ರಿ.
ನಡ ನಡಕ್ ಒಂಚೂರು ಮಾಡಿದ್ರಿ.
ಹಾಂ
ನಡಕ್ ಒಂದ್ ಪೈಪ್
ಒಮ್ಮೆ ಪೈಪ್ ಹಾಕಿದ್ರಿ.
ಹಾಂ ರೀ.
ಹಾಕಿದ್ರಿ, ಅದು ಇನ್ನೊಂದು ಹೊಕ್ಕತ್ತು, ಮತ್ತೆ ಈಗ ಮತ್ತೆ ಎಲ್ಲ ಬ್ಲಾಕ್ ಆಗ್ಬಿಟ್ಟು ಎಲ್ಲದಕ್ಕೂ ತೊಂದ್ರೆ
ಇದ್ರ ಹೆಂಗ್ ಹೋಗ್ಬೇಕು ನೋಡ್ರಿ ಇಲ್ಲಿ
ಯಾ
ಹ್ಮ್
ಇಲ್ಲಿ ಎರಡ್ ಕಿಲೋಮೀಟರ್ ಬಾಳ ತೊಂದ್ರೆ
ನೋಡ್ರಿ, ಇಲ್ಲಿ ಶಾಲೆ ಶಾಲೆ ಮಕ್ಳು ಹೆಂಗ್ ಹೋಗ್ರಿ?
ಆಮೇಲೆ ನಮ್ಮೂರಿಗೆ ಸಾ ಸ್ಕೂಲ್ ಇರೋದು ಇಲ್ರಿ, ನಮ್ಗೆ
ಐತ್ರಿ ನಮಗ್.
ಹ್ಞೂ
ಇರೋದ ಸಾಲಿ ಇಲ್ಲಿ.
ಹಾಂ ಹಾಂ ಹಾಂ
ಹ್ಮ್ ಇಲ್ಲಿದ್ದ ಬಿಟ್ಟು ರೌಂಡಿಗೆ ಹೋಗ್ಬೇಕು. ರೌಂಡಿಗೆ ನೋಡ್ರ ಬಸ್ ಫುಲ್ ಆಗ್ಬಿಡ್ತಾವ್ರಿ.
ಇನ್ನು ಈ ಗ್ರಾಮಕ್ಕೆ ಪಕ್ಕದ ಹಳ್ಳಿಯಿಂದ ಶಾಲಾ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕೆ ಬರಬೇಕಾಗಿದೆ. ಈ ರಸ್ತೆ ಹಡಗಲಿ, ಮುಂಡರಗಿ ಮತ್ತು ಕೊಪ್ಪಳ ಜಿಲ್ಲೆಗೆ ಒಳಮಾರ್ಗದ ಮತ್ತು ತುಂಗಭದ್ರಾ ನದಿ ದಡದ ಗ್ರಾಮಗಳ ರಸ್ತೆ ಇದಾಗಿದೆ. ಅದೆಷ್ಟೋ ಪಕ್ಕದ ಗ್ರಾಮದ ಊರಿನ ಪ್ರಯಾಣಿಕರು ಈ ಈಜುಕೊಳದಂತಿರುವ ರಸ್ತೆ ಗುಂಡಿಯಲ್ಲಿ ಎದ್ದು ಬಿದ್ದು ಸಾಗುವಂತಹ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಆದರೆ ಇಲ್ಲಿನ ಚುನಾಯಿತ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಈ ಕಡೆ ತಿರುಗಿಯೂ ನೋಡುತ್ತಿಲ್ಲ. ಇದರಿಂದಾಗಿ ಆಕ್ರೋಶಗೊಂಡಿರುವ ಪ್ರಯಾಣಿಕರು ಮತ್ತು ಗ್ರಾಮಸ್ಥರು ಹೇಳಿದ್ದು ಹೀಗೆ.
ಈಗ ಇದು ಆಗಿ ಅಲ್ಲಿ ಎರಡು ವರ್ಷ ಆತು ರೀ. ಮೊದಲು ಈಗ ಐದು ವರ್ಷದ ಮುಂದೆ ಇಲ್ಲಿ ನೀರು ಜಾಸ್ತಿ ಬರ್ತಿದ್ದಿಲ್ಲ ರೀ. ಈ ನೀರು ಜಾಸ್ತಿ ಬರಲಾರ್ದಾಗ ಅವಾಗ ಹೆಚ್ಚಿನ ನೀರಿನ ಬಳಕೆ ಇದ್ದಿಲ್ಲ ಊರಾಗ. ಈಗ ಮ ಈಗ ಐದು ವರ್ಷದಿಂದ ನೀರಿನ ಬಳಕೆ ಕಡಿಮೆ ಇರೋದ್ರಿಂದ ಇಲ್ಲಿ ನೀರು ಸ್ಟಾಕ್ ಹಾಕಿದ್ದಿಲ್ಲ. ಇವಾಗ ಇಡೀ ಹೆಸರು ಪೂರ ಪೂರ್ಣ ಗ್ರಾಮ ಹೊಸ ಊರಿಗೆ ಶಿಫ್ಟ್ ಆಗೈತಿ. ಶಿಫ್ಟ್ ಆಗೋದ್ರಿಂದ ನೀರಿನ ಬಳಕೆ ಜಾಸ್ತಿ ಆಗಿ ಮತ್ತು ಅದು ನೀರು ಎಲ್ಲರೂ ಹೋಗಬೇಕಲ್ಲ, ಹಿಂಗೆ ಹೋಗಕ್ಕೆ ಇದಕ್ಕೆ ದಾರಿ ಐತ್ರಿ. ಇದಕ್ಕೆ ಮಗ್ಲು ಗಟರ ಮಾಡಿಸಿ ಇದಕ್ಕೊಂದು ಸಣ್ಣ ಪೂಲ್ ಹಾಕಿ ತಡಸಿದ್ರೆ ಹೋಗತ್ರಿ. ಆದ್ರೆ ಏಸ್ ಸಲ ಹೇಳಿದ್ರೆ ನಾವು ಪಂಚಾಯತಿಯರಿಗೆ ಏಸ್ ಸಲ ಹೇಳಿದ್ರೆ ಆ ಕೆಲಸ ಮಾಡಲ್ರಿ. ಆಗದ ಒಡೆದೈತೆ ಅಂದ್ರೆ ಒಡೆದದಕ್ಕೆ ಹಂಗೆ ಬಿಟ್ಬಿಟ್ರೆ ಹೆಂಗೆ ಹೇಳ್ರಿ. ಇತ್ತಾಗ ನಾವು ಹೊಲಕ್ಕೆ ಹೋಗೋ ದಾರಿ ಇಲ್ರಿ, ಇತ್ತಾಗ ಕ್ಯಾಸ್ಲಾಪುರಕ್ಕೆ ಹೋಗೋ ದಾರಿ ಇಲ್ಲ. ಉಲ್ಟಾ ಹೊಂಟದ ನೋಡಿದ್ ನೀರು ಎಲ್ಲಿಗೆ ಎಲ್ಲಿ ಹೊಂಟದ ನೋಡ್ರಿ, ಉಲ್ಟಾ ಒಂದು ಹೊಲವಾರಿ ದೂರ ಹೊಂಟೈತಿ ನೀರು. ಹೊಳಿ ಕಡೆ ಹರಿಯೋದು ಉಲ್ಟಾ ಹರಿಯಕೈತಿ ನೀರು, ಅಂದ್ರೆ ಅಷ್ಟು ಬ್ಲಾಕ್ ಆಗಿ ನಿಂತೈತಿ.
ಗ್ರಿಡ್ ಆತ್ರಿ ಅದು.
ಹಾಂ,
ಸ್ಕಿಡ್ ಆತನ್ರಿ.
ಕ್ರಿಡ್ ಆಗ್ಬಿಡ್ತು ನೀರಾಗ, ಕ್ರಿಡ್ ಆತು.
ಸ್ಕಿಡ್ ಆತನ್ರಿ?
ಎಲ್ಲ ಬಟ್ಟಿ ಗಿಟ್ಟಿ ಎಲ್ಲ ತೊಳೆದು ಎಲ್ಲ ಪರಿಯದ್ದು ಹೋಗಿವಿ ನಾವು.
ಹಾಂ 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 ಗಂಡಿ
ಮೊಣಕಾಲು ಮ್ಯಾಗ ಐತಿ, ಗೊತ್ತಾಗಲ್ಲ ಅದಲ್ರಿ. ನೀರು ನಿಂತೈತಿ, ಹೆಂಗೆ ಬೈಕ್ ಎಲ್ಲಿ ಹೊಡಿಬೇಕು ಅಂತ ಹೋಗ್ಯಾರಿ ಅಲ್ಲೇ.
ಹಾಂ ಹಾಂ.
ಒಟ್ನಲ್ಲಿ ಗ್ರಾಮದಲ್ಲಿನ ರಸ್ತೆ ಅಧ್ವಾನವಾಗಿದ್ದು, ಸ್ಥಳೀಯರು ನಿತ್ಯ ನರಕ ಯಾತನೆ ಅನುಭವಿಸುವಂತಾಗಿದೆ. ಹೀಗಾಗಿ ಸಂಬಂಧಪಟ್ಟವರು ಇನ್ನಾದರೂ ಇತ್ತ ಗಮನ ಹರಿಸುವ ಮೂಲಕ ಇಲ್ಲಾಗಿರುವ ಸಮಸ್ಯೆಗಳನ್ನು ಸರಿಪಡಿಸಬೇಕಿದೆ. Uduchappa Tigiri, nine live news, Gadag.